ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, 9 ನಾಣ್ಯಗಳ ಪರಿಷ್ಕಾರ. ನಿಮ್ಮ ಇಚ್ಛೆಗಳು ಈಡೇರಬೇಕು ಅಂದ್ರೆ ಒಮ್ಮೆ ಇದನ್ನು ಮಾಡಿ ನೋಡಿ, ನಿಮ್ಮ ಸಮಸ್ಯೆಗೆ ಪರಿಷ್ಕಾರ ಸಿಗುತ್ತದೆ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು, ಪರಿಹಾರವನ್ನು ನಮಗೋಸ್ಕರ ತಂದಿದ್ದಾರೆ. ಇದು ಬರೋ ಗುರುವಾರ ನೀವು ಪ್ರಯತ್ನ ಮಾಡ್ಬೋದು. ಎಲ್ಲರೂ ಕೂಡ ನಂಬಿಕೆಯಿಂದ ಪ್ರಯತ್ನ ಮಾಡಿ, ಖಂಡಿತ ನಿಮಗೆ ಈ 9 ನಾಣ್ಯಗಳ ಪರಿಷ್ಕಾರ ನಿಮ್ಮ ಸಮಸ್ಯೆಗಳು ದೂರ ಮಾಡುತ್ತದೆ. ಮೊದಲು ನಿಮ್ಮ ಸಮಸ್ಯೆಗಳು ಏನು ಅಂತ ಅರ್ಥ ಮಾಡಿಕೊಂಡು ಆ ಸಮಸ್ಯೆಗೆ ತಕ್ಕಂಗ ಪರಿಷ್ಕಾರ ನನಗೆ ಎಲ್ಲಿ ಸಿಗುತ್ತೆ, ಎಲ್ಲಿ ತಪ್ಪಾಗ್ತಾ ಇದೆ, ಯಾಕೆ ಇಷ್ಟು ಕಷ್ಟಗಳನ್ನು ನಾನು ಅನುಭವಿಸ್ತಾ ಇದ್ದೀವಿ ಅನ್ನೋದು ಒಮ್ಮೆ ಯೋಚನೆ ಮಾಡಿ. ಎಲ್ಲಿ ತಪ್ಪಿದೆ ಅನ್ನೋದು ಗೊತ್ತಾಗತ್ತೆ. ನಿಮ್ ಕಡೆ ಏನಾದ್ರೂ ತಪ್ಪಿದ್ರೆ ಅದು ಸರಿ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಕೊಡಿ ಅಂತ ಸಾಯಿಯಪ್ಪ ಮುಂದೆ ಬೇಡ್ಕೋಬೋದು. ಅಥವಾ ಬೇರೆಯವರಿಂದ ನಿಮ್ಗೆ ತೊಂದರೆ ಆಗ್ತಾ ಇದ್ರೆ, ಅಂದ್ರೆ ನಿಮ್ಗೆ ಅಕ್ಕಪಕ್ಕ ಇರ್ತಾರಲ್ವಾ, ಅವರು ನಿಮ್ ಕಂಡ್ರೆ ಆಗಲ್ಲ, ನೀವು ಅವ್ರಿಗಿಂತ ಚೆನ್ನಾಗಿದ್ದೀರಾ, ಅದಕ್ಕೆ ನಿಮ್ಮನ್ ನೋಡಿದ್ರೆ ಅವ್ರಿಗೆ ಆಗೋದೇ ಇಲ್ಲ, ನಿಮ್ಮನ್ ಕಂಡ್ರೆ ಇಷ್ಟನೇ ಆಗಲ್ಲ ಅಂತ ಅವ್ರು ಕೂಡ ನಿಮ್ಮ ಸುತ್ತೂ ಇರ್ತಾರೆ. ಆದ್ರೆ ನಿಮ್ಮ ಮುಂದಕ್ಕೆ ಬಂದು ನಿಮ್ಮ ಬಗ್ಗೆನೇ ಚೆನ್ನಾಗಿ ಮಾತಾಡ್ತಾರೆ. ಕೆಲವೊಬ್ರು ಇಂಥವ್ರು ಇರ್ತಾರೆ. ಆದ್ರೂ ಕೂಡ ನೀವು ಅವರ ಕಣ್ ದೃಷ್ಟಿ ಅನ್ನೋದು ನಿಮ್ಮ ಮೇಲೆ ಬೀಳಬಾರ್ದು ಅಂದ್ರೆ ನೀವು ಇಂಥ ಕೆಲಸಗಳು ಮಾಡಬೇಕು. ನಿಮ್ಮ ಮನೆಯಲ್ಲಿ ಯಾವಾಗ್ಲೂ ಪಾಸಿಟಿವ್ ಆಗಿ ಇರುವಂತ ಗಾಳಿನ ನೀವು ಇಟ್ಕೋಬೇಕು. 9 ನಾಣ್ಯಗಳ ಪರಿಷ್ಕಾರ ಕೂಡ ಅಂತದೇ. ಈ 9 ದಿನಗಳು ಕೂಡ ಸಾಯಿಯಪ್ಪ ನಿಮ್ಮ ಹತ್ರನೇ ಇರ್ತಾರೆ, ನಿಮ್ಮ ಮನೆಯಲ್ಲೇ ಇರ್ತಾರೆ, ನಿಮ್ಮ ಸುತ್ತು ಓಡಾಡ್ತಾ ಇರ್ತಾರೆ. ನೀವು ಯಾವ ತರ ಅವ್ರಿಗೆ ಪೂಜೆ ಮಾಡಿದ್ರೆ, ಯಾವ ತರ ಅವರ ಆರಾಧನೆ ಮಾಡ್ತೀರೋ ಅವರು ಅಷ್ಟು ಹತ್ತಿರ ಬರ್ತಾರೆ ನಿಮ್ಮ ಮುಂದಕ್ಕೆ. ಹಾಗಾಗಿ ಎಲ್ಲರೂ ಕೂಡ ಇಂಥ ಅವಕಾಶವನ್ನು ಬಿಡಬೇಡಿ. ಈ ಗುರುವಾರ ಖಂಡಿತ ಎಲ್ಲರೂ ಪ್ರಯತ್ನ ಮಾಡಿ. ಅದು ಯಾವ ತರ ಮಾಡಬೇಕು ಅಂತ ಇವಾಗ ಹೇಳ್ತೀನಿ. ನಿಮ್ಮ ಸಮಸ್ಯೆಗಳು 1 2 ಅಲ್ಲ, ಏನೇ ಸಮಸ್ಯೆ ಇದ್ರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಗೆ ಜಾಬ್ ತೊಂದರೆ ಇದ್ರೆ, ಅಥವಾ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಇದ್ರೆ, ಅಥವಾ ಮನೆಯಲ್ಲಿ ಗಂಡ ಹೆಂಡತಿ ಜಗಳಗಳು ಇದ್ರೆ, ಈ ತರ ಏನೇ ಆಗಿರ್ಬೋದು, ಎಂಥದೇ ಆಗಿರ್ಬೋದು, ನೀವು ಪ್ರಯತ್ನ ಮಾಡ್ಬೋದು. ಕೆಲವರು ಹೆಣ್ಮಕ್ಳಿಗೆ ಈ ಗುರುವಾರ ಮಾಡಕ್ಕೆ ಆಗಿಲ್ಲ ಅಂದ್ರೆ ಬರೋ ಗುರುವಾರ ಸ್ಟಾರ್ಟ್ ಮಾಡಿ. ಒಟ್ನಲ್ಲಿ ಗುರುವಾರನೇ ಸ್ಟಾರ್ಟ್ ಮಾಡ್ಬೇಕು. ಅದಕ್ಕೆ ನಾನು 3 ದಿವಸ ಮುಂಚೆನೆ ಹೇಳ್ತಾ ಇದ್ದೀನಿ 9 ನಾಣ್ಯಗಳ ಪರಿಷ್ಕಾರ.
ಏನೇ ಸಮಸ್ಯೆಗಳು ಏನೇ ಇಚ್ಛೆಗಳು ಇದ್ರೆ ಈಡೇರಬೇಕು ಅಂತ ಮಾಡೋ ಅಂತ ಈ ಚಿಕ್ಕ ಕೆಲಸವನ್ನು ತಪ್ಪದೆ ಪ್ರಯತ್ನ ಮಾಡಿ. ನಿಮಗೆ ಬೇಕಾಗಿರೋದು 9 ನಾಣ್ಯಗಳು. ಗುರುವಾರ ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿ ನೀವು ಯಾವ ಥರ ಸಾಯಿಯಪ್ಪ ಆರಾಧನೆ ಮಾಡ್ತೀರೋ ಅವತ್ತಿನ ದಿನ ಖಂಡಿತ ಅದೇ ರೀತಿ ಮಾಡಿ. ಎಕ್ಸ್ಟ್ರಾ ನೀವೇನು ಮಾಡೋಕ್ಕೆ ಹೋಗಬೇಡಿ. ಮೊದಲು ನೀವೇನು ಮಾಡಬೇಕು ಅಂದರೆ ಸಾಯಿಯಪ್ಪ ಚಿತ್ರಪಟ ಅಥವಾ ಸಾಯಿಯಪ್ಪ ವಿಗ್ರಹ ಇದ್ರೆ ಅದ್ರ ಮುಂದೆ ಸಾಯಿಯಪ್ಪಗೆ ನೈವೇದ್ಯ, ಆಮೇಲೆ ಅಲಂಕರಣೆ, ಹೂವಿನ ಅಲಂಕರಣೆ ನಿಮ್ಗೆ ಇಷ್ಟ ಬಂದಂಗೆ ನೀವು ಮಾಡಿ. ನಿಮ್ಮ ಮನೆಯಲ್ಲಿ ಹತ್ತಿರ ಯಾವ ಥರ ಹೂವು ಸಿಗುತ್ತೋ ಆ ಹೂವನ್ನ ತಂದು ನೀವು ಸಾಯಿಯಪ್ಪಗೆ ಇಡಬಹುದು. ಆಮೇಲೆ ಅತಿ ಮುಖ್ಯವಾದಂಥದ್ದು 9 ನಾಣ್ಯಗಳು. ಮೊದಲನೇ ದಿನ ನೀವು ಮಣ್ಣಿನ ದೀಪದಲ್ಲಿ ಒಂದು ದೀಪನ ಹಚ್ಚಬೇಕು. ಒಂದು ದೀಪನ ಹಚ್ಚೋ ಮುಂಚೆ ನಿಮ್ಮ ಕೈಯಲ್ಲಿ ಆ ಕಾಯಿನ್, ಒಂದು ಕಾಯಿನ್ ತಗೊಳ್ಳಿ. 9 ಕಾಯಿನಲ್ಲಿ ಒಂದು ಕಾಯಿನ್ ತಗೊಂಡು ಕೈಯಲ್ಲಿ ನಿಮ್ಮ ಮನಸ್ಸಿನಲ್ಲಿ ಇರುವಂತ ಸಂಕಲ್ಪನೆ ಅಂದ್ರೆ ನಿಮ್ಮ ಇಚ್ಛೆ ಏನಿರುತ್ತೋ, ನಿಮ್ಮ ಸಮಸ್ಯೆ ಏನಿರುತ್ತೋ ಅದು ದೂರ ಆಗ್ಬೇಕು ಅಂತ, ನಿಮ್ಮ ಕೋರಿಕೆಗಳು ಅದು ನೆರವೇರಬೇಕು ಅಂತ ಮನಸ್ಸಿನಲ್ಲಿ ಹೇಳ್ಕೊಂತ ಸಾಯಿಯಪ್ಪ ಮುಂದೆ 9 ಬಾರಿ ನೀವು ಒಂದು ಶ್ಲೋಕವನ್ನು ಹೇಳ್ಕೋಬೇಕು. Saibaba ಅವರ ಶ್ಲೋಕಗಳು ನಾನು ತುಂಬಾ ಹೇಳ್ಕೊಟ್ಟಿದ್ದೀನಿ, ನಮ್ಮ ಚಾನಲ್ನಲ್ಲಿ ತುಂಬಾ ಶ್ಲೋಕಗಳಿದೆ. ನಿಮ್ಗೆ ಬೇಕು ಅಂದ್ರೆ ಪ್ಲೇ ಲಿಸ್ಟ್ ಅಲ್ಲಿ ಶ್ಲೋಕಾಸ್ ಅಂತ, Saibaba ಶ್ಲೋಕಾಸ್ ಅಂತ ಒಂದು ಫೋಲ್ಡರ್ ಇದೆ. ಅಲ್ಲಿ ಹೋಗ್ಬಿಟ್ಟು ಆ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ಶ್ಲೋಕ ಸಿಗತ್ತೆ. ಆ ಶ್ಲೋಕಗಳಲ್ಲಿ ಒಂದು ತಗೊಂಡು ನೀವು ಮಾಡ್ಬೋದು ಈ ಪರಿಹಾರವನ್ನು. ಅಥವಾ ನಿಮ್ಗೆ Saibaba ಶ್ಲೋಕ ಯಾವ್ದು ಚೆನ್ನಾಗಿ ಬರುತ್ತೋ ನಿಮ್ಮ ಬಾಯಿಗೆ ಅದನ್ನ ತಗೊಂಡು 9 ಬಾರಿ ಆವಾಗ್ಲೇ ಅಲ್ಲೇ ಕುತ್ಕೊಂಡು ಪೂಜೆಯಲ್ಲಿ 9 ಬಾರಿ ಹೇಳ್ಕೋಬೇಕು. ಹೆಂಗ್ ಹೇಳ್ಬೇಕಂದ್ರೆ ಓಂ ಸಾಯಿ ನಾದಾಯ ನಮಃ ಅಂತ ಒಂದು ಶ್ಲೋಕವನ್ನು ಹೇಳ್ತೀರಾ. ನಿಮ್ಮ ಹತ್ರ 9 ಕಾಯಿನ್ಗಳಿರುತ್ತೆ. ಒಂದು ಕಾಯಿನ್ ತಗೋಬೇಕು, ಒಂದು ಶ್ಲೋಕವನ್ನು ಹೇಳ್ತಾ ಒಂದೊಂದೇ ಹೇಳ್ತಾ ಸಾಯಿಯಪ್ಪ ಪಾದಗಳ ಮುಂದೆ ಬಿಡಬೇಕು. ಆ ತರ 9 ಕಾಯಿನ್ಗಳಿಗೆ 9 ಬಾರಿ ಶ್ಲೋಕವನ್ನು ಹೇಳ್ಕೋಬೇಕು. ಈ ತರ ಹೇಳ್ಕೊಂಡಿದ ನಂತರ ಪ್ರತಿ ಸಾರಿ 9 ಬಾರಿ ನಿಮ್ಮ ಸಮಸ್ಯೆ ಅಂದ್ರೆ ನಿಮ್ಮ ಇಚ್ಛೆ ಏನಿರುತ್ತೋ ಅದನ್ನು ಕೂಡ 9 ಬಾರಿ ಮನಸ್ಸಿನಲ್ಲಿ ಹೇಳ್ಕೋಬೇಕು. ಈ ತರ ಎಲ್ಲ ಮಾಡಿದ ನಂತರ ಸಾಯಿಯಪ್ಪ ಪಾದಗಳ ಮುಂದೆ 9 ಕಾಯಿನ್ಗಳು ಇರಬೇಕು. ಫಸ್ಟ್ ಡೇ ನೀವು ಗುರುವಾರ ಮಾಡ್ತಾ ಇದ್ದೀರಾ, ಫಸ್ಟ್ ಡೇ ನೀವು ಒಂದು ದೀಪನ ಹಚ್ಬೇಕು. ಆಮೇಲೆ ನಿಮ್ಮ ಮನೆಯಲ್ಲಿ ಬೇರೆ ಚಿತ್ರಪಟಗಳಿದ್ರೆ, ಬೇರೆ ದೇವರು ಫೋಟೋಗಳಿದ್ರೆ ಅಲ್ಲಿ ಕೂಡ ನೀವು ಬೇರೆ ದೀಪನ ಹಚ್ಬೋದು. ಬಾಬಾ ಮುಂದೆ ಮಾತ್ರ ಒಂದು ಮಣ್ಣಿನ ದೀಪನ ಹಚ್ಬೇಕು. ಆಮೇಲೆ ಎರಡನೇ ದಿನ, ಇದು 9 ಡೇಸ್ ಕಂಟಿನ್ಯೂಸ್ ಆಗಿ ನೀವು ಮಾಡ್ಬೇಕಾಗಿರೋದು. ಆಮೇಲೆ ನೆಕ್ಸ್ಟ್ ಡೇ ಅಂದ್ರೆ ಎರಡನೇ ದಿನ ಕೂಡ ಸಾಯಿಯಪ್ಪ ಪಾದಗಳ ಮುಂದೆ ನೀವು 2 ದೀಪನ ಹಚ್ಬೇಕು, 2 ಮಣ್ಣಿನ ದೀಪನ ಹಚ್ಬೇಕು. 9 ಕಾಯಿನ್ಗಳು ಮಾತ್ರ ಮುಟ್ಟಕ್ಕೆ ಹೋಗ್ಬೇಡಿ, ಅಲ್ಲೇ ಇರಬೇಕು. 9 ದಿನಗಳು ಕೂಡ ನೀವು ಇದೇ ತರ ಪೂಜೆ ಮಾಡಿ 9 ಬಾರಿ ನೀವು ಆ ಶ್ಲೋಕವನ್ನು ಹೇಳ್ಕೊಂತ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಮತ್ತೆ ನೀವು ಕಾಯಿನ್ಸ್ ತೆಗೆದು ಮತ್ತೆ ನೀವು ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. 9 ಬಾರಿ ಮನಸ್ಸಿನಲ್ಲಿ ಹೇಳ್ಕೊಂಡ್ರೆ ಸಾಕು. ಆ ಕಾಯಿನ್ಗಳನ್ನ ಮಾತ್ರ ಮುಟ್ಟಕ್ಕೆ ಹೋಗ್ಬೇಡಿ. ಪ್ರತಿದಿನ ಮೂರನೇ ದಿನ 3 ದೀಪಗಳು, ನಾಲ್ಕನೇ ದಿನ 4 ದೀಪಗಳು, ಈ ತರ ಪ್ರತಿದಿನ ಒಂದೊಂದು ದೀಪನ ಹೆಚ್ಚು ಮಾಡ್ಕೊಂತ 9 ದೀಪಗಳು ಹಚ್ಬೇಕು. ಈ ತರ ನೀವು ಈ ಪರಿಹಾರವನ್ನು ಮಾಡಬೇಕು. ಲಾಸ್ಟ್ ಡೇ 9ನೇ ದಿನ ನೀವು 9 ದೀಪಗಳು ಹಚ್ಚಿ ಸಾಯಿಯಪ್ಪಗೆ ಆರತಿ ಕೊಡಬೇಕು. ಇದೆಲ್ಲ ಮುಗಿದಿದ ನಂತರ ಆ 9 ಕಾಯಿನ್ಗಳು ತಗೊಂಡು ಹೋಗಿ ಯಾರಾದ್ರೂ ಭಿಕ್ಷುಕರಿರ್ತಾರಲ್ವ ಅಂಥವ್ರಿಗೆ ನೀವು ಕೊಡ್ಬೋದು. ಅಥವಾ ನಿಮ್ಗೆ ಯಾರು ಸಿಕ್ಕಿಲ್ಲ ಭಿಕ್ಷುಕರು ಅಂದ್ರೆ ದೇವಸ್ಥಾನಕ್ಕೆ ಸಾಯಿಯಪ್ಪ ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲಿ ಹುಂಡಿಯಲ್ಲಿ ಆ 9 ಕಾಯಿನ್ಗಳು ನೀವು ಹಾಕ್ಬಿಟ್ಟು ಬರ್ಬೋದು. ಈ ತರ ಈ 9 ದಿನಗಳ ಸಾಯಿಯಪ್ಪ ಪೂಜೆನ ಮಾಡಿ ನೋಡಿ. 9 ನಾಣ್ಯಗಳ ಪರಿಹಾರ ತುಂಬಾ ತುಂಬಾ ಪವರ್ಫುಲ್ ಆಗಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಕಾಣಿಸುತ್ತೆ. ನಿಮ್ಮ ಇಚ್ಛೆಗಳು ಕೂಡ ಬೇಗ ನೆರವೇರುತ್ತೆ. ತಪ್ಪದೆ ಎಲ್ಲರೂ ಕೂಡ ಈ ಗುರುವಾರ ಪ್ರಯತ್ನ ಮಾಡಿ. ಈ ಗುರುವಾರ ಆಗಿಲ್ಲ ಅನ್ನೋರು ದಯವಿಟ್ಟು ಬರೋ ಗುರುವಾರ ಪ್ರಯತ್ನ ಮಾಡಿ. ನಿಮ್ಗೇನು ತೊಂದರೆ ಆಗಲ್ಲ. ಸಾಯಿಯಪ್ಪ ಆಶೀರ್ವಾದ ಖಂಡಿತ ಸಿಗುತ್ತೆ. ತುಂಬಾ ಚಿಕ್ಕ ಪರಿಹಾರ ಎಲ್ಲರೂ ಕೂಡ ಆಚರಿಸಬಹುದು. ಆಮೇಲೆ ಈ 9 ದಿನಗಳು ಕೂಡ ನೀವು ಪಾರಾಯಣೆ ಮಾಡ್ಬೋದು. ಯಾವುದೇ ಪಾರಾಯಣ ಪರವಾಗಿಲ್ಲ, ನಿಮ್ಗೆ ಇಷ್ಟ ಬಂದಿರೋ ಅಂಥದ್ದು ಪ್ರತಿದಿನ ಪ್ರತಿನಿತ್ಯ ನೀವು ಯಾವ ಪಾರಾಯಣ ಮಾಡ್ತೀರೋ ಅದನ್ನ ಮಾಡ್ಬೋದು. ಅಥವಾ ಗುರುಚರಿತ್ರೆ, ಸಾಯಿ ಸಚ್ಚರಿತ್ರೆ, ಅಥವಾ ಸಾಯಿಯಪ್ಪದು 11 ವಚನಗಳು ಇದೆ. ಆ 11 ವಚನಗಳು ಪ್ರತಿದಿನ ಓದ್ಬೋದು. ಈ ತರ ನೀವು ಯಾವ್ದಾದ್ರು ಒಳ್ಳೆಯ ಕೆಲಸಗಳು ಮಾಡ್ತಾ ಇರಿ, ನಿಮ್ಗೆ ಒಳ್ಳೇದಾಗತ್ತೆ. ಈ ಪರಿಹಾರ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಕೂಡ ತಪ್ಪದೆ ಆಚರಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನೆಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.